ನಮ್ಮ ಹಿಂದಿನ ವಿಡಿಯೋದಲ್ಲಿ ಮಹರ್ಷಿ agstya ರು ಲೋಪಮುದ್ರಳನ್ನು ಸೃಷ್ಟಿಸಿ ಆಕೆಯ ಜೊತೆ ವಿವಾಹವಾದರು ಅಂತ ನೋಡಿದ್ವಿ. ನಮ್ಮ ಈ ವಿಡಿಯೋದಲ್ಲಿ ಅದರ ಮುಂದುವರಿದ ಭಾಗವನ್ನ ನೋಡೋಣ. ಮಹರ್ಷಿ agstya ರು ಪತ್ನಿ ಲೋಪಮುದ್ರಾಳ ಬಯಕೆಯಂತೆ ಧನ ಸಂಪತ್ತನ್ನು ಅರ್ಜಿಸಿ ವಾತಾಪಿ ಹಾಗೂ ಇಳವಲನನ್ನು ಮಣಿಸಿ ಅವರಲ್ಲಿದ್ದ ಅಪಾರ ಸಂಪತ್ತನ್ನು ತಮ್ಮದಾಗಿಸಿಕೊಳ್ಳುತ್ತಾರೆ. ನಂತರ ತಮ್ಮ ಪತ್ನಿಯ ಬಳಿ ಬಂದಾಗ ಆಕೆ ಸಂತೋಷದಿಂದ ಅವರ ಸಂತಾನಾಪೇಕ್ಷೆಗೆ ಸಮ್ಮತಿಸುತ್ತಾಳೆ. agstya ರು ಲೋಪಮುದ್ರಾಳ ಬಳಿ ನಿನಗೆ ಸಾವಿರ ಪುತ್ರರು ಬೇಕೋ ಅಥವಾ ಸಾವಿರ ದುಷ್ಟರನ್ನು ಮಣಿಸುವಂತಹ ಶಕ್ತಿ ಇರುವ ಮೇಧಾವಿಯಾದ ಒಬ್ಬ ಪುತ್ರ ಬೇಕೋ ಎಂದು ಕೇಳಿದಾಗ ಆಕೆ ಒಬ್ಬ ಮೇಧಾವಿ ಪುತ್ರನನ್ನು ಕರುಣಿಸಿ ಅಂತ ಕೇಳಿಕೊಳ್ಳುತ್ತಾಳೆ. ನಂತರ lopamudra ಗರ್ಭವತಿಯಾಗುತ್ತಾಳೆ. ಏಳು ವರ್ಷಗಳ ನಂತರ ಅವರಿಗೆ ಪುತ್ರಪ್ರಾಪ್ತಿಯಾಗುತ್ತದೆ. ಆತನಿಗೆ dridhasyu ಎಂದು ಹೆಸರಿಡುತ್ತಾರೆ. ಮುಂದೆ ತಂದೆಯಿಂದ ಸಕಲ ಶಾಸ್ತ್ರಗಳ ಜ್ಞಾನವನ್ನು ಪಡೆದು ತಂದೆಗೆ ಸಹಾಯವಾಗುತ್ತಾನೆ. agstya ರು ತನ್ನ ಪಿತೃಗಳಿಗೆ ತರ್ಪಣವನ್ನು ನೀಡಿ ಅವರಿಗೆ ಮುಕ್ತಿ ದೊರಕಿಸಿಕೊಡುತ್ತಾರೆ. ನಂತರ ಪತ್ನಿ lopamudra ಅಪ್ರತಿಮ ಸುಂದರಿಯಾದದ್ದರಿಂದ ಆಕೆಯನ್ನ ಜಲದ ರೂಪದಲ್ಲಿ ತಮ್ಮ ಕಮಂಡಲದಲ್ಲಿ ಶೇಖರಿಸಿಡುತ್ತಾರೆ. ಮುಂದೊಂದು ದಿನ ಅವರು ದಕ್ಷಿಣ ಭಾರತದಲ್ಲಿ ಪ್ರಯಾಣ ಮಾಡುತ್ತಿದ್ದಾಗ ಒಂದು ಊರಿನಲ್ಲಿ ಭೀಕರವಾದ ಬರಗಾಲವನ್ನು ಗಮನಿಸುತ್ತಾರೆ. ಆ ಬರಗಾಲವನ್ನು ಪರಿಹರಿಸಲು ಅವರು ತಪಸ್ಸಿನಲ್ಲಿ ನಿರತರಾಗುತ್ತಾರೆ. ಈ ಸಮಯದಲ್ಲಿ ganesha ನು ಒಂದು ಕಾಗೆಯ ರೂಪದಲ್ಲಿ ಬಂದು ಅವರ ಕಮಂಡಲವನ್ನು ಬೀಳಿಸುತ್ತಾನೆ. ನಂತರ ಕಮಂಡಲದಲ್ಲಿದ್ದ lopamudra ಕಾವೇರಿ ನದಿಯಾಗಿ ಹರಿದು ಇಂದಿಗೂ karnataka ದ jeeva nadi ಯಾಗಿ ಕೋಟ್ಯಾಂತರ ಜನರಿಗೆ ಆಸರೆಯಾಗಿದ್ದಾಳೆ.